ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿಂದ ದೋಸೆ ಮಾಡಿದ್ದೇನೆ ನೋಡ್ರಿ. ಜೋಳದ ಹಿಟ್ಟಿನ ದೋಸೆ ಅಂತ ಗೊತ್ತಾಗಂಗಿಲ್ಲ ರೀ ಇದು. ಅಷ್ಟು ರುಚಿಯಾಗಿ, ಅಷ್ಟು ಭಾಳ ಅಂದ್ರೆ ಭಾರಿ ಟೇಸ್ಟ್ ಐತ್ರಿ ಇದು. ಆಗ ಪಟ್ನ ಒಂದು 5 ನಿಮಿಷದಾಗ ಮಾಡ್ಕೋಬೋದು ರೀ ನಾವು. ಚಹಾ ಜೊತೆಗೆ ಏನಾರ ಬೇಕಪ್ಪ ಅಂದ್ರೆ, ಈಗ ಮೊದ್ಲು ಮಳೆನೂ ಚಾಲು ಆಗೈತಲ್ಲ, ಆ ಟೈಮ್ದಾಗ ನಾವು ಹಿಂಗೆ ಕುರು ಕುರು ಆಗಿ ಮಾಡ್ಕೋಬೋದು ರೀ, ಕ್ರಿಸ್ಪಿಯಾಗಿ. ನಾನು ಒಂದು ಬಟ್ಲ ಜೋಳದ ಹಿಟ್ಟು ತೊಗೊಂಡೀನಿ ನೋಡಿರಿ. ಒಂದು ಬಟ್ಲ ಜೋಳದ ಹಿಟ್ಟು ತೊಗೊಂಡ್ರೆ ಅದ ಬಟ್ಟಲೆ ಅರ್ಧ ಬಟ್ಲ ಸಣ್ಣ ರವೆ ತೊಗೋಬೇಕ್ರಿ. ಸಣ್ಣ ರವೆ ತೊಗೊಂಡಾದ್ಮೇಲೆ ಅದ ಬಟ್ಟಲೆ ಒಂದು ಅರ್ಧ ಬಟ್ಲ ನಾನು ಮೊಸರನ್ನು ಹಾಕತ್ತೀನಿ ನೋಡಿರಿ. ಮೊಸರು ಹಾಕಿದ ಬಟ್ಲಕ್ಕನ ಸ್ವಲ್ಪ ನೀರು ಹಾಕಿ ನೀರನ್ನು ಅದ ಇದ್ರೊಳಗೆ ಹಿಟ್ಟೊಳಗೆ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಈಗ ಮೊದ್ಲಿಗಿನ ಜಾಸ್ತಿ ಏನು ನೀರು ಹಾಕಕ್ಕೆ ಹೋಗ್ಬೇಡ್ರಿ, ನೋಡ್ಕೊಂಡು ಸ್ವಲ್ಪ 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 ಈಗ ಕಲ್ಸಾಕತ್ತೀನಿ ನೋಡಿರಿ ನಾನು. ಸ್ವಲ್ಪ ಈಗ ಒಂದು ಅರ್ಧ ಬಟ್ಲು ನೀರು ಹಾಕಿ, ಈಗ ಅದು ಎಷ್ಟು ನೀರು ತೊಗೋತೈತ್ರಲ್ಲ ಅಷ್ಟು ನೋಡಿಕೊಂಡು ನೀವು ನೀರು ಹಾಕಿರಿ. ಈಗ ಸ್ವಲ್ಪ ಗಟ್ಟಿದ್ದಾಗನ ರೀ ಹಿಂಗೆ ಸ್ವಲ್ಪ ನಾವು ಚಮಚಲ್ಲಿ ಒಂದು 5 ನಿಮಿಷ ರೀ ಹಿಂಗೆ ಗರ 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 ತಿರುಗಿಸಿದೀವಪ್ಪ ಅಂದ್ರೆ ಅದ್ರಾಗ ಸಣ್ಣ ರವೆ ಇರ್ತೈತಲ್ಲ, ಸಣ್ಣ ರವೆ ಆತು, ಮೊಸರು, ಜೋಳದ ಹಿಟ್ಟು ಎಲ್ಲ ಕಡ್ಸೆ ಕುಡ್ಕೋತೈತ್ರಲ್ಲ, ಒಂದು 5 ನಿಮಿಷ ನಾವು ಹಿಂಗೆ ತಿರ್ಗ್ಕೋಬೇಕು ರೀ. ತಿರ್ಕೊಂಡಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ ನೋಡಿರಿ. ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ಸೋಡಾ ಹಾಕಾಕತ್ತೀನಿ ರೀ ನಾನು. ಯಾಕಂದ್ರೆ ಈಗ ನಾನು ಏನು ನೆನೆ ಏನು ಇಡಾಕತ್ತಿಲ್ಲ ರೀ, ಆಗಿಂದಾಗ ಮಾಡತ್ತೀನಿರಲ್ಲ. ಸ್ವಲ್ಪ ಸಕ್ಕರೆನೂ ಹಾಕಿದ್ದೀನಿ ನೋಡಿರಿ ನಾನು. ಸಕ್ಕರೆ ಯಾಕೆ ಹಾಕೋದಂದ್ರೆ ಸ್ವಲ್ಪ ಮ್ಯಾಲೆ ಕಲರ್ ಬರ್ತೈತ್ರಲ್ಲ, ಹೀಗಾಗಿ ಸ್ವಲ್ಪ ಸಕ್ಕರೆ ಹಾಕಿದೆ ರೀ ನಾನು. ನೀವು ಆಗ ಮಾಡೋರಿದ್ರೆ ಸ್ವಲ್ಪ ಸೋಡಾ ಹಾಕ್ಬೇಕು ರೀ. ಇಲ್ಲ ಸ್ವಲ್ಪ ನಮಗೆ ಟೈಮ್ ಐತಿ, ನಾವು ನೆನೆ ಇಡ್ತೇವೆ ಅಂದ್ರೆ ಸೋಡಾ ಹಾಕುವ ಅವಶ್ಯಕತೆ ಏನಿಲ್ಲ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಜೀರಿಗೆ ಕೊತ್ತಂಬರಿ ಹಾಕಿ ಮತ್ತು ಹೊಳ್ಳಿ ಸ್ವಲ್ಪ ನೀರು ಹಾಕ್ಯಾರ ಮಿಕ್ಸ್ ಮಾಡಿದೆ ರೀ ನಾನು. ಇನ್ನೂ ನಾನು ತೆಳುವಾಗಿ ಮಾಡ್ಕೊಂಡಿಲ್ಲ ರೀ. ಒಂದು 5 ನಿಮಿಷ ನಾನು ಪ್ಲೇಟ್ ಮುಚ್ಚಿಡ್ತೀನಿ ರೀ. ಪ್ಲೇಟ್ ಮುಚ್ಚಿಟ್ಟು ನಾವು ದೋಸೆ ತವ ಏನು ಕಾಯಕ್ಕೆ ಇಟ್ಟಿರ್ತೀರಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾವು ನೀರು ದೋಸೆ ಹೆಂಗೆ ಹಾಕ್ತಿರಲ್ಲ ಹಂಗೆ ಹಾಕಾಕತ್ತೀನಿ. ನೀರು ದೋಸೆ ಭಾಳ ತೆಳು ಇರ್ತೈತೆ ರೀ ಅದು, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರ್ಬೇಕು ರೀ. ಅಷ್ಟು ನೋಡಿಕೊಂಡು ನೀರು ಹಾಕಿ ತವಿ ಮೇಲೆ ತೆಳುವಾಗಿ ಹಾಕಿದ್ದೀನಿ ನೋಡಿರಿ ನಾನು ದೋಸೆ ತವಿ ಮೇಲೆ. ಈಗ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡಿರಿ ನಾನು. ಎಣ್ಣೆ ಹಾಕಿದಾದ್ಮೇಲೆ ಸ್ವಲ್ಪ ಸಣ್ಣ ಗ್ಯಾಸ್ ಮ್ಯಾಲೆ ನಾವು ಚಂದಾಗೆ ಬೇಯ್ಸಕ್ಕೆ ಬಿಡ್ಬೇಕು ರೀ. ಫುಲ್ ಜೋರ ಇಡೋಕ್ಕಿಂತ ಸಣ್ಣ ಗ್ಯಾಸ್ ಮೇಲೆ ಇಟ್ಟಿವಪ್ಪ ಅಂದ್ರೆ ತೆಳಗ ಮ್ಯಾಲ ತೆಳಗ ಮ್ಯಾಲ ನಾವು ಹೊಳ್ಳಿ ಬೇಯಿಸಿದೀವಪ್ಪ ಅಂದ್ರೆ ಭಾರಿ ಅಂದ್ರೆ ಭಾರಿ ಕ್ರಿಸ್ಪಿಯಾಗಿ ಬರ್ತೈತೆ ರೀ ಇದು. ಯಾವ ಚಟ್ನಿ ಬೇಡ, ಏನೂ ಬೇಡ ರೀ, ಚಾದ ಹಿಂಬಲ್ ರೀ ಹಂಗೆ ತಿಂದರೂ ರುಚಿ ಐತ್ರಿ ಇದು. ಇಲ್ಲಪ್ಪ ನಮಗೆ ಕೊಬ್ಬರಿ ಚಟ್ನಿ ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು ರೀ.
ಈಗ ನೋಡ್ರಿ, ನಾನು ಹೊಳಳಿಸಿ ಹೊಳಳಿಸಿ ಬೇಯ್ಸಾಕತ್ತೇನ್ರಲ್ಲ, ಬೇಯ್ಸೋದು ಮುಂದೆ ನಿಮಗೆ ಗೊತ್ತಾಕತ್ರಿ ಅದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚಂದ ಬಂದೈತಿ ನೋಡಿರಿ. ಮ್ಯಾಲೆ ಕಲರು ಭಾಳ ಚಂದ ಬಂದೈತೆ. ಇಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಭಾಳ ಚಂದ ಬಂದೈತ್ರಿ ಇದು. ನೋಡಿದ್ರನ ಗೊತ್ತಾಕತ್ರಿ ನೋಡಿರಿ. ಈಗ ಸ್ವಲ್ಪ ನಾವು ಕೈಲಿ ಮುರಿಯಾಕತ್ರ ಅದು ಅಷ್ಟು ಕುರುಮ್ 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 ಆವಾಜ್ ಆಗ್ತೈತ್ರಿ ಇದು. ಅಷ್ಟು ರುಚಿಯಾಗಿರ್ತೈತ್ರಿ. ಹಂಗೆ ಬರೀ ಬಾಯಿಲೂ ತಿಂದ್ರೆ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಐತ್ರಿ ಇದು. ಯಾವ ಚಟ್ನಿನೂ ಬೇಡ, ಯಾವುದು ಏನೂ ಬೇಡ್ರಿ, ಹಂಗನೂ ತಿನ್ಬೋದು ರೀ ಇದನ್ನು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ನೂ ಮಾಡಿ ತಿಳಿಸ್ರಿ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿರಿ. ಮತ್ತೊಂದು ವಿಡಿಯೋದ ಹಿಂಬಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.